ನಮಸ್ತೆ ವೀಕ್ಷಕರೇ. ನೋಡಿ, ಮಕ್ಕಳು ಯಾರು ಓದೋದಿಲ್ಲ ಅಂತ ಮಕ್ಕಳು ಈ ಒಂದು ಕೆಲಸ ಮಾಡಬೇಕು. ಏನು ಮಾಡಬೇಕು ಅಂದರೆ, ಮಂಗಳವಾರ ದಿನ, ಅಂದರೆ ಮಂಗಳವಾರ ದಿನ ಮಾಡುವಂಥದ್ದು, ಆ ಹೆಸರು ಕಾಳನ್ನು ರಾತ್ರಿ ನೆನೆಸಿ ಇಡಬೇಕು. ನೆನೆಸಿಟ್ಬಿಟ್ಟು ಬೆಳಗ್ಗೆ ಅದನ್ನು ಪಕ್ಷಿಗಳಿಗೆ ತಿನ್ನಿಸ್ಬೇಕು. ನಿಮ್ಮ ಮಕ್ಕಳು ನೋಡಿ ಫಸ್ಟ್ ಕ್ಲಾಸ್ ಬರ್ತಾರೆ, ಫಸ್ಟ್ ರ್ಯಾಂಕ್ ಬರ್ತಾರೆ, ತುಂಬ ಚೆನ್ನಾಗಿ ಓದ್ತಾರೆ, ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ಯಾಕೆ ಅಂದರೆ ವಿದ್ಯೆಗೆ ಕಾರಕ ಬುಧ. ಬುಧನ ಒಂದು ನೀವು ಪ್ರಿಯವಾದ ಕೆಲಸ ಮಾಡಬೇಕು, ಬುಧನಿಗೆ ಇಷ್ಟವಾದಂಥ ಕೆಲಸ ಮಾಡಬೇಕು. ಮತ್ತು ಗಣಪ ಬಂದ್ಬಿಟ್ಟು ಅಧಿಪತಿ, ಬುಧನ ಅಧಿಪತಿ, ಬುಧ ದೇವರ ಅಧಿಪತಿ ಗಣಪ ಆಗಿರೋದ್ರಿಂದ ಬುದ್ಧಿಶಕ್ತಿ ಎಲ್ಲ ಗಣಪನಿಗೆ ಜಾಸ್ತಿ ಇರುತ್ತೆ. ಆದ್ದರಿಂದ ಗಣಪನ ಆರಾಧನೆ ಮಂಗಳವಾರ ದಿನ ಗಣಪನಿಗೆ ನೀವು ಗರ್ಕೆನ ಅರ್ಪಿಸ್ಬೇಕು, ದೂರ್ವಾನ ಅರ್ಪಿಸ್ಬೇಕು. ಗಣೇಶನಿಗೆ ದೂರ್ವ ಅರ್ಪಿಸೋದ್ರಿಂದ ಮೆಮೊರಿ ಪವರ್ ನಿಮ್ಮ ಮಕ್ಕಳಿಗೆ ಜಾಸ್ತಿ ಆಗತ್ತೆ, ಗಣೇಶನ ಆಶೀರ್ವಾದ ಸಿಗುತ್ತೆ. ಇದನ್ನು ನೀವು ಸತತವಾಗಿ 11 ವಾರ ಮಾಡಬೇಕು, ಇಲ್ಲಾಂದರೆ 21 ವಾರ ಮಾಡಿ. ಆವಾಗ ನೋಡಿ ನಿಮ್ಮ ಮಕ್ಕಳು ಎಷ್ಟು ಇಂಪ್ರೂವ್ಮೆಂಟ್ಸ್ ಆಗ್ತಾರೆ, ಎಷ್ಟು ಮೆಮೊರಿ ಪವರ್ ಬರುತ್ತೆ ಅಂತ. ಮತ್ತು ಇನ್ನೊಂದು ವಿಚಾರ, ಹೋಳಿ ದಿನ ಭಾನುವಾರ ಹಾಗೂ ಸೋಮವಾರ ಹೋಳಿ ಇದೆ, ಹೋಲಿಕಾ. ಅವತ್ತಿನ ದಿನ ಏನು ಮಾಡಬೇಕಂದ್ರೆ ನೀವು ತುಳಸಿ ಗಿಡಕ್ಕೆ ಒಂದು ತಾಮ್ರದ ಚಂಬಲ್ಲಿ, ತುಳಸಿ ಗಿಡಕ್ಕೆ ಒಂದು ಕೆಲಸ ಮಾಡಬೇಕು. ನೀವು ತಾಮ್ರದ ಚಂಬಲ್ಲಿ ನೀರು ಹಾಕ್ಬಿಟ್ಟು ಅದರೊಳಗೆ ಅರಿಶಿನ ಹಾಕಬೇಕು. ನೀರು ಹಾಕಿ ಅರಿಶಿನ ಹಾಕಿ ನೀವು ತುಳಸಿ ಗಿಡಕ್ಕೆ ಅರ್ಪಿಸೋದ್ರಿಂದ ಶಿವನ ಆಶೀರ್ವಾದ ಸಿಗತ್ತೆ ಮತ್ತು ಶನಿದೇವರ ಅನುಗ್ರಹ ಸಿಗತ್ತೆ. ಈ ವರ್ಷ ನೋಡಿ ಫುಲ್ಲು ಶನಿದೇವರ ವರ್ಷ, ಶನಿಯ ವರ್ಷನೇ ಫುಲ್ಲು. 2024 ಬಂತು ಶನಿಯ ವರ್ಷ. ಆದ್ದರಿಂದ ಶನಿದೇವರ ಮಂತ್ರ ಜಪ ಮಾಡಬೇಕು ನೀವು, ಮತ್ತು ಶಿವನ ಮಂತ್ರ ಜಪ ಮಾಡಬೇಕು. ಯಾವತ್ತು? ಹೋಲಿ ದಿನ ನೀವು ತುಳಸಿ ಗಿಡಕ್ಕೆ ನೀರಿನಲ್ಲಿ ಅರಿಶಿನ ಹಾಕಿ ಅರ್ಪಿಸಬೇಕು, ಮತ್ತು ಶನಿದೇವರ ಹಾಗೂ ಶಿವನ ಮಂತ್ರ ಜಪ ಮಾಡಬೇಕು. ನಾನು ಶನಿದೇವರ ಮಂತ್ರನ ಬೀಜ ಮಂತ್ರ ಹಾಗೂ ಗಾಯತ್ರಿ ಮಂತ್ರನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ವೀಕ್ಷಕರೇ. ಅದನ್ನು ಜಪ ಮಾಡಿ. ನಿಮ್ಮ ಕೈಯಲ್ಲಿ ಎಷ್ಟು ಬಾರಿ ಸಾಧ್ಯ ಆಗುತ್ತೆ ಅಷ್ಟು ಬಾರಿ ಮಾಡಿ. ಹೋಲಿ ದಿನ ನೀವು ಏನೇ ಒಂದು ಕೆಲಸ ಮಾಡಿದ್ರು, ದೇವರ ಕಾರ್ಯ ಕೆಲಸ ಮಾಡಿದ್ರೆ ಹೋಲಿ ದಿನ ಮಾಡೋದ್ರಿಂದ ಅದರಿಂದ ಎಲ್ಲ ನಿಮಗೆ ಒಳ್ಳೆಯದೇ ಆಗುತ್ತೆ. ಹೋಲಿ ದಿನ ಏನು ಮಾಡ್ತೀರೋ ಅದರಿಂದ ಒಳ್ಳೆಯದೇ ಆಗುತ್ತೆ. ದೇವರ ಕಾರ್ಯದಿಂದ ಅದು ಎಷ್ಟೋ ನಿಮಗೆ ಸಾವಿರ ಪಟ್ಟು ನಿಮಗೆ ಜಾಸ್ತಿ ಒಂದು ಅನುಗ್ರಹ ಸಿಗುತ್ತೆ, ಆಶೀರ್ವಾದ ಸಿಗುತ್ತೆ ದೇವ್ರದ್ದು. ಹೀಗೆ ಮಾಡಿ. ಮತ್ತು ಇನ್ನೊಂದು ವಿಚಾರ ಏನಂದರೆ, ಯಾರು ಹೋಳಿ ದಿನ ಅರಳಿಕಟ್ಟೆಗೆ ಹೋಗಿ ನೀವು ನೀರು ಹಾಲನ್ನು ಅರ್ಪಿಸಿ ದೀಪ ಅಂದರೆ ಸಾಸಿವೆ ಎಣ್ಣೆಯಲ್ಲಿ ದೀಪ ಹಚ್ಬೇಕು ಅವತ್ತಿನ ದಿನ. ಹೋಳಿ ದಿನ ಹೋಗಿ ಅರಳಿಕಟ್ಟೆಗೆ ದೀಪ ಹಚ್ಚೋದ್ರಿಂದ ಅಲ್ಲಿ ಹೋಳಿ ದಿನ ಸಾಕ್ಷಾತ್ ಮಹಾಪ್ರಭು ವಿಷ್ಣು ಹಾಗೂ ಲಕ್ಷ್ಮಿಯ ಆಗಮನ ಇರುತ್ತೆ, ಎಲ್ಲ ದೇವತೆಗಳ ಆಗಮನ ಇರುತ್ತೆ. ವಿಶೇಷವಾಗಿ ಶನಿದೇವರ ಆಶೀರ್ವಾದ, ಶನಿದೇವರು ಇರ್ತಾರೆ ಅದರಲ್ಲಿ. ಶನಿದೇವರ ಆಶೀರ್ವಾದ, ಶನಿದೇವರ ಮಂತ್ರ ನೀವು ಜಪ ಮಾಡೋದ್ರಿಂದ ನಿಮಗೆ ಸಮೃದ್ಧಿ ಸಿಗುತ್ತೆ, ಸುಖ ಸಮೃದ್ಧಿ ಸಿಗುತ್ತೆ, ಮತ್ತು ಪ್ರಭು ವಿಷ್ಣುವಿನ ಆಶೀರ್ವಾದ, ಲಕ್ಷ್ಮಿ ಆಶೀರ್ವಾದ ಸಿಗುತ್ತೆ, ನಿಮಗೆ ಅಭಿವೃದ್ಧಿ ಆಗುತ್ತೆ. ಈ ರೀತಿ ನೀವು ಹೋಳಿ ದಿನ ಪರಿಕ್ರಮಗಳನ್ನ ಮಾಡಬೇಕು ನೀವು. ಮತ್ತು ನೋಡಿ ವೀಕ್ಷಕರೇ, ಹೋಳಿ ದಿನ ಇನ್ನೊಂದು ನಿಮಗೆ ವಿಶೇಷವಾದ ಒಂದು ಪರಿಕ್ರಮ ಮಾಡಬೇಕು. ನಿಮ್ಮ ಮನೆಯಲ್ಲಿ ಏನೇ ಹಳೆ ಬಟ್ಟೆ ಇದ್ದರೂ, ಹಳೆ ಚಾಪೆ ಇದ್ದರೂ, ಹಳೇದೇನಿರುತ್ತೆ ಅದನ್ನು ನೀವು ಹೋಳಿ ದಹನಕ್ಕೆ ಹಾಕಿ. ಅಂದರೆ ನಿಮ್ಮ ಮನೆಯಲ್ಲಿರೋ ಒಂದು ನೆಗೆಟಿವು, ಒಂದು ಕೆಟ್ಟದು ಎಲ್ಲ ಸುಟ್ಟೋಗತ್ತೆ. ಅಂದರೆ ಎಲ್ಲ ಹೋಳಿಗೆ ಯಾವಾಗ ನೀವು ಹೋಳಿ ದಹನಕ್ಕೆ ಹಾಕ್ತೀರಾ, ಅಲ್ಲಿ ನಿಮ್ಮದು ಎಲ್ಲ ಕಂಪ್ಲೀಟಾಗಿ ಒಂದು ನೆಗೆಟಿವ್ ಹೋಯ್ತು ಅಂತ ಅರ್ಥ. ಅರ್ಥ ಅಂತ ಹೇಳೋದಕ್ಕಿಂತ ಇದು ಎಲ್ಲರೂ ವಿಶೇಷವಾಗಿ ಆಗಿನ ಕಾಲದಿಂದಲೂ ಮಾಡ್ಕೊಂಬಂದಿರೋ ಅಂಥದ್ದು. ಮತ್ತು ಹೋಳಿ ದಿನ ನೀವು ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಗೆ ಒಳ್ಳೆಯದಾಗತ್ತೆ, ಒಂದು ನೆಗೆಟಿವಿಟಿ ಎಲ್ಲ ಹೋಗುತ್ತೆ, ಪಾಸಿಟಿವ್ ಬರುತ್ತೆ, ನಿಮಗೆ ನಿಮ್ಮ ಕುಟುಂಬಕ್ಕೆಲ್ಲ ಒಳ್ಳೆಯದಾಗತ್ತೆ. ಮತ್ತು ಆ ದಿನ ನೀವು ವಾಸುದೇವನ ಪೂಜೆ, ಗೋಪಾಲ ಪೂಜೆ ಮಾಡಬೇಕು. ನೀವು ವಾಸುದೇವನ ಮಂತ್ರನೂ ಹೇಳ್ಕೋಬೇಕು ಅವತ್ತು ನೀವು. ಓಂ ನಮೋ ವಾಸುದೇವಾಯ ಅಂತ ಮಂತ್ರ ಹೇಳ್ಕೊಳ್ಳಿ. ಮತ್ತು ನಾನು ಡಿಸ್ಕ್ರಿಪ್ಷನಲ್ಲಿ ಶನಿದೇವರ ಬೀಜ ಮಂತ್ರ ಹಾಕಿರ್ತೀನಿ, ಅದು ಹೇಳ್ಕೊಳ್ಳಿ. ಎಲ್ಲ ನಾನು ಹೇಳಿರೋ ರೀತಿ ನೀವು ಅರಳಿಕಟ್ಟೆಗೆಲ್ಲ ಪೂಜೆ ಮಾಡ್ಕೊಳ್ಳಿ. ಇದೆಲ್ಲ ಮಾಡ್ಕೊಂಡ್ರೆ ಹೋಳಿ ದಿನ ನೀವೇನು ಮಾಡಿದ್ರು ಅದು ನಿಮಗೆ 1000 ಪಟ್ಟು ಜಾಸ್ತಿ ಒಂದು ಒಳ್ಳೆಯದಾಗುತ್ತೆ, ನಿಮಗೆ ಪುಣ್ಯ ಸಿಗುತ್ತೆ, ಪುಣ್ಯ ಪ್ರಾಪ್ತಿ ಆಗುತ್ತೆ ಹೋಳಿ ದಿನ ಇದೆಲ್ಲ ಮಾಡೋದ್ರಿಂದ. ಮೃತ್ಯುಂಜಯ ಮಂತ್ರ ಹೇಳ್ಕೊಡೋದ್ರಿಂದ ಒಂದು ಮಾಲ ಫುಲ್ಲು ನೀವು ಮೃತ್ಯುಂಜಯ ಮಂತ್ರ ಹೇಳ್ಕೊಳ್ಳಿ. ಮಂತ್ರ ಹೇಳುವಾಗ ನೀವು ಬರೀ ನೆಲದಲ್ಲೆಲ್ಲ ಕೂತ್ಕೋಬಾರ್ದು, ಚಾಪೆ ಮೇಲೆ ಕೂತ್ಕೊಂಡು ಹೇಳಬೇಕು. ನೀವು ಪೂಜೆಗೆ ಅಂತ ಒಂದು ಚಾಪೆ ಮಡಿಕೋಬೇಕು, ಅದರಲ್ಲೇ ಹೇಳಬೇಕು ವೀಕ್ಷಕರೇ. ನೆಲದ ಮೇಲೆ ದಯವಿಟ್ಟು ಯಾರು ಕೂತ್ಕೋಬಾರ್ದು, ಮತ್ತು ಯಾರಿಗೂ ಕೇಳ್ಸಂಗೆ ನೀವು ಯಾವ ಮಂತ್ರನೂ ಹೇಳಬಾರ್ದು ವೀಕ್ಷಕರೇ. ಮತ್ತು ಜಪಮಾಲೆನ ತಗೊಂಡು ಹೇಳಬೇಕು. ಅಂದರೆ ರುದ್ರಾಕ್ಷಿ ಮಾಲೆ ತಗೊಂಡು ನೀವು ಮೃತ್ಯುಂಜಯ ಮಂತ್ರನ ಒಂದು ಮಾಲ ಫುಲ್ಲು ಹೇಳಿ, ಮನೇಲಿ ಹೋಳಿ ದಿವಸನೇ ಹೇಳಿ. ಮನೇಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ, ಯಾರಿಗಾದ್ರೂ ನಿಮಗೇನಾದರೂ ಅವ್ರಿಗೇನಾದರೂ ತೊಂದರೆ ಆಗುತ್ತೆ ಅನಿಸಿದ್ರೆ, ನಿಮಗೆ ಏನಾದರೂ ಆರೋಗ್ಯದಲ್ಲಿ ತೊಂದರೆ ಆಗುತ್ತೆ ಅಂತ ಅನಿಸಿದರೆ, ನಿಮಗೆ ಅನಿಸಿಕೆ ಹಂಗೇನಾದರೂ ಇದ್ದರೆ ನೀವು ಅವ್ರ ಹೆಸರಲ್ಲಿ ನೀವು ಮೃತ್ಯುಂಜಯ ಮಂತ್ರ ಜಪ ಮಾಡಿ. ಆಮೇಲೆ ಯಾರಿಗಾದ್ರೂ ಹುಷಾರಿಲ್ಲ ಅಂದರೂ ಅಷ್ಟೇ ಅವ್ರ ಹೆಸರಲ್ಲೂ ಮಾಡಿ, ಅವರು ಚೇತರಿಸ್ಕೊಳ್ತಾರೆ, ಆರೋಗ್ಯ ಸರಿ ಹೋಗುತ್ತೆ. ಮತ್ತು ಯಾರಿಗಾದ್ರೂ ಕಾಲೇನಾದರೂ ಫ್ರ್ಯಾಕ್ಚರ್ ಆಗಿದ್ದರೆ, ಮಂಡಿ ನೋವು ಆ ಥರ ಎಲ್ಲ ಇದ್ದರೆ ಅವ್ರ ಕೈಯಲ್ಲೇ ಹೇಳಿಸಿ ಮೃತ್ಯುಂಜಯ ಮಂತ್ರನ. ಮೃತ್ಯುಂಜಯ ಮಂತ್ರ ಹೇಳೋದ್ರಿಂದ ನಿಮಗೆ ಸಾವನ್ನೇ ಗೆದ್ದುಕೊಂಡು ಬರುವಂಥದ್ದು ಮೃತ್ಯುಂಜಯದ ಮಂತ್ರ. ಅದರಿಂದ ಈ ಮಂತ್ರ ತುಂಬ ವಿಶೇಷವಾದದ್ದು, ತುಂಬ ಪವರ್ಫುಲ್ ಆದಂಥದ್ದು, ತುಂಬ ಒಳ್ಳೆಯದು ಈ ಮಂತ್ರ ಹೇಳೋದ್ರಿಂದ. ಹೋಲಿಕಾ ದಿನದಂದು ನೀವು ಹೇಳೋದ್ರಿಂದ ನಿಮಗೆ ಆರೋಗ್ಯ ಸಮಸ್ಯೆ ಎಲ್ಲ ದೂರ ಆಗುತ್ತೆ, ಮತ್ತು ಆರೋಗ್ಯ ಅಭಿವೃದ್ಧಿ ಸಿಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದಾಗತ್ತೆ ಶಿವನ ಒಂದು ಈ ಮೃತ್ಯುಂಜಯ ಮಂತ್ರ ಹೇಳೋದ್ರಿಂದ. ಮತ್ತು ಅವತ್ತಿನ ದಿನ ಶಿವಲಿಂಗ ಇದ್ದರೆ ನಿಮ್ಮ ಮನೇಲಿ ಶಿವಲಿಂಗದ ಅಭಿಷೇಕ ಮಾಡ್ಕೊಳ್ಳಿ. ಕೃಷ್ಣನ ವಿಗ್ರಹ ಇದ್ದರೆ ಪ್ರಭು ಕೃಷ್ಣನ ವಿಗ್ರಹಕ್ಕೂ ಅಭಿಷೇಕ ಮಾಡಿ. ಹನುಮನ ವಿಗ್ರಹ ಯಾವುದ್ಯಾವ್ದಿರುತ್ತೆ ಎಲ್ಲ ದೇವಾನ್ ದೇವತೆಗಳ ವಿಗ್ರಹ ಇಟ್ಬಿಟ್ಟು ಆ ದಿನ ಅಭಿಷೇಕ ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ. ಮತ್ತು ಕೃಷ್ಣನ ಪಾದ ತೊಳೆದಿರುವಂಥ ನೀರನ್ನು ನೀವು ಸೇವಿಸೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತೆ ವೀಕ್ಷಕರೇ. ಹೀಗೆ ಮಾಡಿ ನಿಮಗೆಲ್ಲ ಒಳ್ಳೆಯದಾಗಲಿ. ಎಲ್ಲರಿಗೂ ಹೋಲಿಕಾ ಹಬ್ಬದ ಶುಭಾಶಯಗಳು ವೀಕ್ಷಕರೇ. ನಮಸ್ತೆ. ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋಲಿ ನಿಮಗೆ ಸಿಗ್ತೀನಿ.